ಬೇಡ ಬೇಡ, ಅಲ್ಲಿ ತಗೊಂಬರ್ತೀವಿ, ಮಂಟಪದ ಹತ್ರ ತಗೊಂಬರ್ತೀವಿ. ಮಂಟಪದ ಹತ್ರ ತಗೊಂಡೋಗ್ತೀವಿ, ಮಂಟಪದ ಹತ್ರ. ಸರ್ ಸರ್ ಸರ್, ಬೇಡ, ಇದನ್ನ ಇದು ಮಾಡಬೇಡಿ. ದಯಮಾಡಿ ಹೇಳ್ತೀನಿ ಸರ್, ಬೇಡ ಬೇಡ ಬೇಡ. ಬೇಡ.
ಕ್ರಾಂತಿನೇ ಆಗಿದ್ದಾಗ್ಬಿಡು. ಭಾರತ್ ಮಾತಾ ಕಿ! ಪೊಲೀಸರ ದೌರ್ಜನ್ಯಕ್ಕೆ ಹೇಳಿ ಧಿಕ್ಕಾರ.
ಹಿಂದೂ ವಿರೋಧಿ ಪೊಲೀಸ್ ಇಲಾಖೆಗೆ, ಹಿಂದೂ ವಿರೋಧಿ ಜಿಲ್ಲಾ ಆಡಳಿತಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಪೊಲೀಸ್ ಇಲಾಖೆಗೆ, ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುವ ಪೊಲೀಸ್ ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ.
ಬಂದಿಲ್ಲ. ಇಡೀ ರಾಜ್ಯದಲ್ಲಿ ಈದ್ ಮಿಲಾದ್ ಇರ್ಬೋದು, ಬೇರೆ ಬೇರೆ ಅವಕಾಶ ಕೊಟ್ಟಿದ್ದಾರೆ ಡಿಜೆನ. ಆದ್ರೆ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಯಾಕೆ ವಿರೋಧ ಮಾಡ್ತಿದ್ದೀರಿ ನೀವು?
ಪ್ರತಿ ವರ್ಷ ಇಲ್ಲಿ, ಈ ವರ್ಷ ಯಾಕೆ?
ಹದಿನೆಂಟು ವರ್ಷ ಗಣೇಶೋತ್ಸವ ತುಂಬಾ ಚೆನ್ನಾಗಿ ನಡ್ಕೊಂಡ್ ಬಂದಿದೆ, ಲಕ್ಷಾಂತರ ಜನ ಭಾಗಿಯಾಗ್ತಾರೆ. ಆದ್ರೆ ಈ ವರ್ಷ ಒಂದಲ್ಲ ಒಂದು ಕಾನೂನನ್ನು ತರ್ತಾ ಇದ್ರಿ ನೀವು. ಗಣಪತಿ ಹತ್ರ ಡಿಜೆ ಹಾಕ್ಬೇಡಿ ಅಂತ ಹೇಳ್ತೀರಿ, ಗಣಪತಿಗಿಂತ ಪ್ರಮುಖರು ಬರಬೇಡಿ ಅಂತ ಹೇಳ್ತೀರಿ, ಗಣಪತಿ ಹತ್ರ ನೀವು ಈ ತರ ಇಲ್ಲಿ ಬಂಟಿಂಗ್ಸ್ ಕಟ್ಬೇಡಿ, ಇಲ್ಲಿ ಬ್ಯಾನರ್ ಕಟ್ಬೇಡಿ ಅಂತ. ಇವತ್ತು ನೀವು ನಮಗ್ ಕೇಳೋ ಪ್ರಶ್ನೆನ ಇದೇ ಪ್ರಶ್ನೆ ಡಿಜೆ ಬಗ್ಗೆ ಕೇಳ್ತಾ ಇದಾರಲ್ಲ. ಇವತ್ತು ಚಿತ್ರದುರ್ಗದಲ್ಲಿ ಎಷ್ಟು ಮಸೀದಿಗಳ ಮೇಲೆ ಲೌಡ್ ಸ್ಪೀಕರ್ ಇದೆ ತೆಗ್ಸ್ತಿದ್ದೀರಾ? ಮಾಧ್ಯಮದವರು ಇದ್ದೀರಿ, ಮಾಧ್ಯಮದವರು ಇದ್ದೀರಿ, ಎಷ್ಟು ಮಸೀದಿಗಳ ಮೇಲೆ ಲೌಡ್ ಸ್ಪೀಕರ್ ಇದೆ? ಇದೇ ಪ್ರಶ್ನೆ ಯಾಕೆ ಕೇಳೋದಿಲ್ಲ ಇವರು? ಹಿಂದೂಗಳ ಮೇಲೆ ಯಾಕೆ ಕೇಳ್ತಾ ಇದ್ದೀರಿ ನೀವು? ಎಷ್ಟು ಅನುಮತಿ ತಗೊಂಡಿದ್ದಾರೆ ಅವರು? ಸುಪ್ರೀಂ ಕೋರ್ಟ್ ಬಗ್ಗೆ ಹೇಳಿದಾಗ ಬೆಳಿಗ್ಗೆ ಆರರಿಂದ ಸಂಜೆ ಅಂತ ಹೇಳುವಂತವ್ರು ನಮ್ಗೆ ಯಾಕೆ ಕೇಳೋದಿಲ್ಲ? ನಮ್ಗೆ ಯಾಕೆ ಇದ್ ಮಾಡ್ತಿದ್ದೀರಿ ನೀವು? ಇದು ಉದ್ದೇಶಪೂರ್ವಕವಾಗಿ ಹಿಂದೂ ಮಹಾಗಣಪತಿಯನ್ನ ಹತ್ತಿಕ್ಕುವಂತ ಒನ್ನಾರ ನಡೀತಾ ಇದೆ, ಇದು ಸ್ಪಷ್ಟ ಇರಲಿ.
ನಮ್ಮ ಉತ್ಸವಗಳನ್ನ ಹತ್ತಿಕ್ಕದಕ್ಕೆ ಸಕಲ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ ಅವರು.
ಈಗಾಗಲೇ ಮದ್ದೂರಾಗಿದೆ, ಒಂದಲ್ಲ ಒಂದು ಕಾರಣಗಳಿಗೆ ಬೇರೆ ಬೇರೆ ರೀತಿ ಸಮಸ್ಯೆ ಮಾಡ್ತಾ ಇರುವಂತವ್ರು ನಮಗೆ ಗೊತ್ತಿದೆ. ಇವತ್ತು ರಾಜ್ಯ ಸರ್ಕಾರ ಚಿತ್ರದುರ್ಗದ ಗಣೇಶೋತ್ಸವನ್ನ ಹೇಗಾದ್ರೂ ಮಾಡಿ ಹತ್ತು ಹತ್ತಿಕ್ಬೇಕು ಅನ್ನುವಂತ ಭಾರಿ ದೊಡ್ಡ ಹೊನ್ನಾರವನ್ನ ಮಾಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು. ಬರೋ ಹಿಂದೂ ಮಹಾಗಣಪತಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ.
ಇಲ್ಲ ಸರ್, ಅಂತದೇನಿಲ್ಲ, ಬರ್ರಿ.
ಸರ್, ತಪ್ಪು ಮಾತ್ ನೀವು ತಪ್ಪು
ನಾವು ಕೇಳಿ ಸರ್, ಕೇಳಿ, ನಾವು ಈ
ಇಲ್ಲಿ ಸರ್.
ಇಲ್ಲ ಸರ್, ನಾವು ವಿಶ್ವ ನಾವು ನಿಮ್ಗೆ ಅಲ್ಲೇ ಹೇಳ್ದೆ, ಚಳ್ಳಕೆರೆ ಗೇಟ್ ಅಲ್ಲೇ ಹೇಳ್ದೆ ನಾನು.
ಲೋಕಲ್
ಚಳ್ಳಕೆರೆ ಗೇಟಲ್ಲಿ ರೆಕಾರ್ಡಿಂಗ್ ಆಗಿದೆ.
ಲೋಕಲ್ ಆಫೀಸರ್ ನಾವು ಹೇಳ್ತಿದ್ವಿ, ನಮ್ಮ ನಿಮ್ಮ ಒಡನಾಟ ಇಷ್ಟು ದಿನ ಹದಿನೈದು ಇಪ್ಪತ್ತು
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮಂಟಪ ನೀವು ತಗೊಂಡ್ ನಡ್ರಿ, ಮಂಟಪಕ್ಕೆ ನಡ್ರಿ. ನೀವು ಏನ್ ಬೇಕಾ ಸಿ ಆರ್ ಪಿ ಅದನ್ನು ಕರ್ಸ್ರಿ, ಏನ್ ಬೇಕಾದ್ ಮಾಡ್ರಿ.
ಇಲ್ಲ ಇಲ್ಲ ಸರ್, ಏನು
ನಾವು ಬೇಡ ಅವಲ್ಲ, ಯಾವುದು ಬೇಡ. ನಮ್ಮ ನಿಮ್ಮ ಒಡನಾಡಿಕೆ ಮೇಲೆ ಹಾಕೊಂಡಿದ್ದೆ ಅಷ್ಟೇ.
ಅಲ್ಲ, ನೀವು ಇಲ್ಲೇ ಇಲ್ಲ, ನೀವು ಮಾತಿನಂಗ್ ನಡ್ಕೊಳತ್ತಿಲ್ಲ, ನಾವೇನ್ ಮಾಡೋಣ ನಾವು?
ಮಾಡಕತ್ತಿ ಇವಾಗ ಮಾಡಿ ಇವಾಗ ಮಾಡಿವಲ್ಲ ಇವಾಗ.
ನೀವು ಒಂದ್ ಮಾತ್ ಕೇಳಿ, ಅವ್ರಿದ್ರು ನೀವ್ ಇರ್ಲಿಲ್ಲ. ನಾವು ಕ್ಲೀನ್ ಆಗಿ ಹೇಳಿದ್ವಿ, ನಾವು ಏನು ತೊಂದರೆ ಮಾಡಕ್ ತಯಾರಿಲ್ಲ, ನೀವು ಏನ್ ನಿಯಮಗಳು ಕೊಡ್ತಾರೋ ಅದ್ರ ಪ್ರಕಾರನೇ ಮಾಡ್ತೀವಿ. ಹಾ ಈಗ ಸದ್ಯಕ್ಕೆ ನಾವು ಗಾಡಿ ರಿಪೇರಿ ಬಿಡಕ್ ಅವಕಾಶ ಕೊಡ್ರಿ.
ಇಲ್ಲ ಸರ್, ಮಂಟಪದಲ್ಲೇ ರಿಪೇರಿ ಆಗಲಿ, ರಿಪೇರಿ.
ಹಾ ಇಲ್ಲ ನಾನು ಹೇಳಿದ್, ನಾವು ಮಾತಾಡಿರೋದು ಹೇಳಿರೋದು.
ನಾಳೆ ನೀವು ಮತ್ತೊಂದ್ ಮಾಡ್ತೀರಿ.
ನಾವು ಮಾತಾ ಅದ್ ಆ- ಆ ದೃಷ್ಟಿ ಮೇಲಿಂದಾನೇ ನಾವು ನಿಮ್ ಜೊತೆಗ್ ಬಂದಿರೋದು.
ಈಗ ಮೇನ್ ರಿಪೇರಿ ಆಗೋದು ಮಂಟಪದಲ್ಲಿ ಆಗ್ಲಿ.
ಅಣ್ಣ, ಹೌದಣ್ಣ, ಈಗ ಅಲ್ಲ
ಇಲ್ಲ ಇಲ್ಲ,
ನಮ್ಗೆ ಆಲ್ರೆಡಿ ಮೆಸೇಜ್ ಬಂತು, ನೀವು ಏನೋ ಬೇರೆ ಟ್ರೈ ಮಾಡ್ತಿದ್ರ. ಆದ್ರೂ ನಾವು ವಿಶ್ವಾಸ ಇಟ್ಟು ಆದ್ರೂ ನಾವು ವಿಶ್ವಾಸ ಇಟ್ಟು
ನಾನು ನಾನು ಅವಾಗ ಹೇಳಿದೆ ಬೇರೆ
ಸರ್, ಈಗ ತಾ- ನೀವೇ ನೋಡಿರಲ್ಲ ಸರ್, ನಾವು ಆಯ್ತು, ಬರ್ರಿ ಸರ್, ಬರ್ರಿ ಸರ್, ಮಾಡ್ತೀವಿ.
ಮಾತು ತಪ್ಪಿದ್ರಿ, ನೀವು ಮಾತು ತಪ್ಪಿದ್ರಿ.
ನಾವು ನಾಲ್ಕಲ್ಲ ಹತ್ತಲ್ಲ ಇಪ್ಪತ್ತು ಹೆಜ್ಜೆ ಮುಂದೆ ಬರ್ತೀವಿ
ನೀವು ಇಲ್ಲ, ಒಪ್ಪೋದಿಲ್ಲ ನಾನು. ಮಂಟಪಕ್ಕೆ ಹೋಗೋದು ಏನಿದ್ರು.
ಇಲ್ಲಿ ಬರ್ರಿ ಸರ್.
ನೀವ್ ಏನ್ ಮಾಡ್ತೀರಿ ಮಾಡಿ.
ಸರ್. ಅದು ಆಲ್ರೆಡಿ ಅಲ್ಲಿಂದ ನಾವು ಮೂವ್ ಮಾಡಿದ್ದೆ ಆ ವಿಶ್ವಾಸ ಮೇಲೆ.
ಅಲ್ಲ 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 ಅಣ್ಣ, ತಾವ್ ಹೇಳದ್ಮೇಲೆ ಅದು ಕನ್ವಿನ್ಸ್ ಮಾಡ್ಕೊಂಡು ಇಮಿಡಿಯೇಟ್ ಅಲ್ಲ ಸರ್, ಯಾವುದೇ ಸರ್ ಇದು ಸರ್, ಯಾವುದೇ ಕಾರಣಕ್ಕೆ ಯಾವ್ದು ನಾಟಕ ಮಾಡಲ್ಲ, ದಯಮಾಡಿ ಬನ್ನಿ ಸರ್.
ವಿಶ್ವಾಸ ಇಲ್ಲ, ವಿಶ್ವಾಸ ಇಲ್ಲ ಸರ್, ವಿಶ್ವಾಸ ಇಲ್ಲ, ಇಲ್ಲ ವಿಶ್ವಾಸ ಇಲ್ಲ.
ಇಲ್ಲ ಸರ್, ಯಾವುದೇ ಕಾರಣಕ್ಕೆ ಏನಿಲ್ಲ ಮಾಡಲ್ಲ, ಬರ್ರಿ.
ಈಗ ನಾನು ಒಯ್ದ್ರೆ ಗಣಪತಿ ಹತ್ರನೇ ಒಯ್ಯವು, ಅಲ್ಲೇ ರಿಪೇರಿ ಆಗೋದು.
ಈಗ ಈ- ಈಗ.